ಹಾಂ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆ, ನೋಡಿ, ಸೆಕೆಂಡ್ ಲಿಸ್ಟಿಗೆ ವೆಯ್ಟ್ ಮಾಡ್ತಾಯಿದ್ರಿ. ಸರ್, ಸೆಕೆಂಡ್ ಲಿಸ್ಟ್ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಕೇಳ್ತಾಯಿದ್ರಿ. ಆ, ನೋಡಿ, ಇವಾಗ ತ್ರೀ ಡೇಸ್ ಬ್ಯಾಕು ಎಚ್ ಕೆದು ಬಿಟ್ಟಿದ್ರು. ಇವಾಗ ನಾನ್ ಎಚ್ ಕೆ ಏನಿದೆ, ಉಳಿಕೆ ಮೂಲ ವೃಂದ ಮೀಸಲಾತಿ ನಿರ್ವಾಹಕ ಹುದ್ದೆ ಹೆಚ್ಚುವರಿ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಆ, ನೋಡಿ, ನಿಮ್ಮ ಹೆಸರು ಕೂಡ ಇದರಲ್ಲಿ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಮ್, ಪಾಪ ಕೆಲವು ಆ, ಅಭ್ಯರ್ಥಿಗಳು ನನಗೆ ಪರ್ಸನಲಾಗಿ ಕಾಲ್ ಮಾಡಿ ಕೇಳ್ತಾಯಿದ್ರಿ, ಕಮೆಂಟ್ ಮೂಲಕ ಕಮೆಂಟ್ ಬಾಕ್ಸಲ್ಲೂ ಹಾಕ್ತಾಯಿದ್ರಿ, ಸರ್ ಯಾವಾಗ ಬಿಡ್ತಾರೆ, ಯಾವಾಗ ಬಿಡ್ತಾರೆ. ನಮಗೆ ಹೇಳೋಕ್ಕಾಗ್ತಿರ್ಲಿಲ್ಲ, ಅದು ಪ್ರೊಸೆಸ್ ಹಿಡಿಯುತ್ತೆ ಅಂತ ಆ, ಗೊತ್ತಿತ್ತು. ಆ, ಇವತ್ತು ಜಸ್ಟ್ ಇವಾಗ ಪಬ್ಲಿಷ್ ಆಗಿದೆ ನೋಡಿ. ಇದರಲ್ಲಿ ನಿಮ್ಮ ಹೆಸರಿದೆಯಾ? ಸೆಲೆಕ್ಷನ್ ಆಗಿರುವಂಥ ಎಲ್ಲ ಆ, ಭಾವಿ ಕಂಡಕ್ಟರ್ಗಳಾಗಿದ್ರಿ, ಈಗ ಹಾಲಿ ಕಂಡಕ್ಟರ್ಗಳಿಗೆ ಬಿ ಎಮ್ ಟಿ ಸಿಗೆ ನಿಮಗೆ ಹೃದಯಪೂರ್ವಕ ಅಭಿನಂದನೆಗಳು. ನೋಡಿ, ಇದರಲ್ಲಿ ಮುನ್ನೂರ ಹತ್ತು ಜನ ಸೆಲೆಕ್ಷನ್ ಮಾಡಿ ಬಿಟ್ಟಿದ್ದಾರೆ. B M T C web ವೆಬ್ಸೈಟ್ನಲ್ಲಿ ಇದೆ, ಡೌನ್ಲೋಡ್ ಮಾಡ್ಕೊಂಡು ನೋಡಿ. ಆ, ನೋಡಿ, ಯಾರ್ಯಾರು ಸೆಲೆಕ್ಷನ್ ಆಗಬೇಕು ಅಂತ ಇದ್ರಿ, ತುಂಬ ಕಷ್ಟಪಟ್ಟಿದ್ರಿ, ಜಸ್ಟ್ ಒಂದೊಂದು ಮಾರ್ಕ್ಸಲ್ಲಿ ಮಿಸ್ ಆಗಿತ್ತು ಅಂಥವರೆಲ್ಲರೂ ಕೂಡ ಆ, ಪಾರದರ್ಶಕತೆಯಿಂದ ಆಗಿದೆ. ಇಲ್ಲಿ ಯಾವುದೇ ಡೀಲ್ ಇಲ್ಲ, ಏನಿಲ್ಲ. ಆ, ಏನು ಸೆಲೆಕ್ಷನ್ ಆಗಿತ್ತು, ಅದಕ್ಕಿಂತ ಕೆಳಗಡೆ ಯಾರು ಪಾಯಿಂಟ್ ಸಮಥಿಂಗಲ್ಲಿದ್ರಿ ಅವರೆಲ್ಲರೂ ಕೂಡ ಸೆಲೆಕ್ಷನ್ ಆಗಿದ್ರ. ಮತ್ತೊಮ್ಮೆ ಬಿ ಎಮ್ ಟಿ ಸಿ ಕಂಡಕ್ಟರ್ಗಳಿಗೆ ಅಭಿನಂದನೆಗಳು. ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. Thank you.